ಭೂಮಿಕಾದ ಸಂಪುಟನೆ.
ಟ್ರೀ ಪ್ಲಾಂಟೇಶನ್ನು ಭೂಮಿಕಾ ಕ್ಲಬ್ ಅಂತೇಳಿ ನಮ್ಮದು. ಟ್ರೀ ಪ್ಲಾಂಟೇಶನ್ ವಿಜಯನಗರ ಕ್ಲಬ್ ಸೇರಿ ಜೊತೆಲಿ ಭೂಮಿಕಾ ಗಾರ್ಡನಲ್ಲಿ ಟ್ರೀ ಪ್ಲಾಂಟೇಶನ್ ಮಾಡಿದ್ರು. ಹಾಗೆ ನಮ್ಮ ವಿಜಯನಗರ ಸೆಕೆಂಡ್ ಸ್ಟೇಜು ನಾಗರಿಕ ಕ್ಷೇಮ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಸೇರಿಬಿಟ್ಟು ಒಂದು ದಿವಸ ಕ್ಲೀನ್ ಮಾಡಿದ್ದೀವಿ. ಹಾಗೆ ನಮ್ಮ ಮೇಡಮ್ ರೇಖಾ ಮೇಡಮ್ ರಿಸೋರ್ಸ್ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಡೊನೇಷನ್ ಕೊಟ್ಬಿಟ್ಟು ಅದೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಈಗ ಮುಂದೆ ನೆಕ್ಸ್ಟ್ ಕಾರ್ಯಕ್ರಮ ಮಾಡ್ತೀವಿ ಅಂತ.
ಮಲ್ಟಿಪಲ್ ಹಾಕ್ತೀನಿ, ನಾನು ಹೋಗಿರೋ ಇದನ್ನೆಲ್ಲ ಕೂಡ ಅಲ್ಲಿ ಹಾಕ್ತೀನಿ. ಬಟ್ ಅವ್ರು ಕೌಂಟ್ ಮಾಡ್ತಾರೆ. ಸುಮ್ಮನೆ ನಾವು ಹೇಳಿದ್ರೆ ಅವ್ರು ಇದು ಮಾಡಲ್ಲ. ಅದು ಹೇಳಿದ್ನೆಲ್ಲ ಈಗ 500 ಕೊಡ್ಬೇಕಾದ್ರೆ ಅವರು ಮೇಡಮ್ ಒಂದು ತಿಂಗಳಿಂದ ಇದು ಮಾಡ್ತಾ ಇದ್ರು. ನಂದೊಂದು ಅವ್ರು ಪ್ರತಿಯೊಂದು ಕೌಂಟ್ ಮಾಡಿ ಎಲ್ಲ ಮಾಡಿ ಆಮೇಲೆ ಕೊಟ್ಟರು. ಹಂಗೆ ನಮ್ದನ್ನು ಕೂಡ ಬರ್ಬೇಕಾದ್ರೆ ಅವ್ರು ಕೌಂಟ್ ಮಾಡ್ತಾರೆ. ಅದರಿಂದ ಕೌಂಟ್ ಮಾಡಕ್ಕೆ ಈಗ ನೀವೆಲ್ಲರೂ ಕೂಡ ಮಾಡಿದ್ದೀರಾ, ಮಾಡಿರೋ ಫೋಟೋಗಳು ಹಾಕಲ್ಲ. ಫೋಟೋಗಳು ಹಾಕ್ತಾ ಇರೋದು ಏನಾಗುತ್ತೆ, ರಿಕಾರ್ಡ್ ಇರಲ್ಲ. ಅದು ರಿಕಾರ್ಡ್ ಇಲ್ಲ ಅಂದ್ರೆ ಅದಕ್ಕೇನು ಬೆಲೆ ಇರಲ್ಲ, ಹಂಗಾಗ್ಬಿಡುತ್ತೆ. ಅದರಿಂದಾಗಿ ನೀವು ಫೋಟೋಗಳನ್ನ ಹಾಕಿ, ಅದರ ಬ್ಯಾನರ್ ಇರುವಂಥ ಫೋಟೋ ಹಾಕಿ, ಅದೆಲ್ಲಾನು ಹಾಕಿದ್ರೆ ಮಲ್ಟಿಪಲ್ ಅಲ್ಲೂ ರಿಕಾರ್ಡ್ ಆಗುತ್ತೆ, ಇಂಟರ್ನ್ಯಾಷನಲ್ ರಿಕಾರ್ಡ್ ಆಗುತ್ತೆ ಕೂಡ ಅವಾರ್ಡ್ ಕೊಡ್ತಾರೆ. ಮಲ್ಟಿಪಲ್ ಇಂದ ನಿಮಗೆ 100% ಪ್ರೆಸಿಡೆಂಟ್ ಅಂತ ಅವಾರ್ಡ್ ಕೊಡ್ತಾರೆ. ಅದಕ್ಕೇನು 2 LMF ಆಗಿರ್ಬೇಕು, 10 ಸರ್ವಿಸ್ ಆಕ್ಟಿವಿಟಿ ಆಗಿರ್ಬೇಕು. ನೀವು 10ಲ್ಲ 50 ಮಾಡಿರ್ತೀರಿ, ಅದನ್ನ ಕಳಿಸಲ್ಲ ಸರ್ವಿಸ್ ಆಕ್ಟಿವಿಟಿ. ಆಮೇಲೆ ಒಂದು ಮಾಡಿರ್ತೀರಿ LMF, ಇನ್ನೊಂದು ಮಾಡೋದಿಲ್ಲ. ಅದರಿಂದ 100% ಪ್ರೆಸಿಡೆಂಟ್ ಅವಾರ್ಡ್ ತಪ್ಪಿಸ್ಕೊತೀರ. ಅದರಿಂದ ಅವನ್ನೆಲ್ಲಾನು ಕೂಡ ರಿಕಾರ್ಡ್ ಮಾಡೋ ರೀತಿಯಲ್ಲಿ ನೀವು ಪ್ರತಿಯೊಂದನ್ನು ಕೂಡ ಅಲ್ಲಲ್ಲೇನೆ ಜ್ಞಾಪಿಸ್ಕೊಂಡು ವಾಟ್ಸಪ್ ಗ್ರೂಪ್ಗೆ ಅಪ್ಲೋಡ್ ಮಾಡಿ, ನಾವು ಅದನ್ನ ಮಲ್ಟಿಪಲ್ ಹಾಕ್ತೀವಿ, ಅವರು ಕೂಡ ಅದನ್ನ ಕೌಂಟ್ ಮಾಡ್ಕೊಡ್ತಾರೆ. ಅದರಿಂದಾಗಿ ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ಸರ್ವಿಸ್ ಆಕ್ಟಿವಿಟಿ ಆಯ್ತು ಅಂತೇಳಿ ರಿಕಾರ್ಡ್ ಆಗುತ್ತೆ. ಅದನ್ನ ದಯವಿಟ್ಟು ಮಾಡಿ. ಆಮೇಲೆ ಎಲ್ಲರೂ ಕೂಡ 100% ಪ್ರೆಸಿಡೆಂಟ್ ಆಗಬೇಕು. ಯಾರ್ಯಾರು ಎರಡು ಮಾಡಿಲ್ಲ LMF, ದಯವಿಟ್ಟು ಎರಡು ಮಾಡಿ, 100% ಇದಾಗ್ತೀವಿ. ಸರ್ವಿಸ್ ಆಕ್ಟಿವಿಟಿ ಇನ್ನೂ ಟೈಮ್ ಇದೆ 10 ಮಾಡೋದಕ್ಕೆ, ಅದರಿಂದ ರಿಪೋರ್ಟ್ ಮಾಡ್ಬೋದು. LMF ಮಾತ್ರ ಈಗ ಯಾರು ಆಗಿಲ್ಲ ಅಂಥವರೆಲ್ಲ ಆಗಿ, ಬನ್ನೂರು ಕ್ಲಬ್ ಅವ್ರು ಒಂದು ಆಗಿಲ್ಲ ಅಂತ ಇದು ಮಾಡಿ, ಎರಡು LMF ಮಾಡಿ.
ಹಾಂ ಸರ್. ಹಾಂ ಸರ್.
ಇನ್ಯಾರ್ದು ಆಗಿಲ್ಲ ಎರಡು LMF ನಮ್ಮ ಇದರಲ್ಲಿ? ಅಟ್ಲೀಸ್ಟ್ ಮೂರು LMF ಆರು ಆಗ್ಬೇಕು. ಮೇಡಮ್, ನಿಮ್ದಾಗಿದೆ ಅಲ್ವಾ ಕ್ಲಬ್ದು LMF? ಹಾಂ, ಸೆಂಟ್ರಲ್ದು ಆಗಿದೆ. ಶ್ರೀನಿವಾಸ ಅವ್ರು ನಿಮ್ದು?
ಅವ್ರದ್ದು ರಾಕೇಶ್ ಬಂದ್ರೆ ಮೂರ್ ಆಗುತ್ತೆ.
ಅವ್ರದ್ದು ಒಂದು ಆಗುತ್ತೆ.
ರಾಕೇಶ್ ಅವ್ರ ಫ್ರೆಂಡ್ ಇದೆ.
ತಾವಳೆ ಆಗಿದೆ. ಯಾರ್ದು? ಕಳಿಸಿದ್ದೀರಾ? ಬಂದಿದೆಯಲ್ಲ, ಬಂದಿದೆ. ಮಹಾದೇವ್ರ ಕ್ಲಬ್ ಫುಲ್ ಆಗಿದೆ. ನಮ್ಮ ಬ್ರದರ್ ಕ್ಲಬ್ ಎರಡು ಆಗಿದೆ. ಅವ್ರದ್ದು, ಅವ್ರ ಮಿಸಸ್ದು ಮತ್ತೆ ಇವ್ರದ್ದು ಆಗಿದೆ.
ಸಂಪಿಗೆ ಮೂರಾಗಿದೆ.
ಇದು ಮಿನಿಮಮ್. ನೀವೇನಾದ್ರೂ 100% ನಿಮ್ಮ ಕ್ಲಬ್ಬಲ್ಲಿ ಇರೋರೆಲ್ಲ LMF ಮಾಡೋದು, ಅದಕ್ಕೆ ಸಪ್ರೇಟ್ ಅವಾರ್ಡ್ ಮಲ್ಟಿಪಲ್ ಇಂದ ಇಂಟರ್ನ್ಯಾಷನಲ್ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಅಲ್ಲೂ ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ಎರಡು ಅನ್ನೋದು ಮಿನಿಮಮ್ ಕ್ರೈಟೀರಿಯಾ. ಐದಾದ್ರೆ ಎಕ್ಸ್ಟ್ರಾರ್ಡಿನರಿ ಪ್ರೆಸಿಡೆಂಟ್ ಅಂತ ಕೊಡ್ತಾರೆ, 10ಆದ್ರೆ ಔಟ್ಸ್ಟ್ಯಾಂಡಿಂಗ್ ಪ್ರೆಸಿಡೆಂಟ್ ಅಂತ ಕೊಡ್ತಾರೆ. ಅದರಿಂದಾಗಿ ಹೆಚ್ಚಿಗೆ ಮಾಡೋಕ್ಕೆ ನೀವು ಟ್ರೈ ಮಾಡಿ.
ಅವ್ರು.
ಎಲ್ರಿಗೂ ನಮಸ್ತೆ. ವೇದಿಕೆ ಮೇಲಿರುವಂತಹ ವೆಂಕಟೇಶ್ ಸರ್ ಅವರು ಹಾಗೂ ಬೈರಿ ಸರ್ ಅವರು ಹಾಗೂ ಶ್ರೀಕಾಂತ್ ಅವರು, ಇಲ್ಲಿರುವಂಥ ಎಲ್ಲರಿಗೂ ಕೂಡ ನಮಸ್ತೆ ನಮಸ್ತೆ ನಮಸ್ತೆ. ಹಾಗೆ ಇಲ್ಲಿ ನಡೆದಿರುವಂತಹ ಎಲ್ಲ ಕ್ಲಬ್ನ PSTಗಳಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಬಂಧುಗಳೇ, ಈಗ 20ನೇ ತಾರೀಕು ಡಿಸೆಂಬರ್ 20ಕ್ಕೆ ನಮ್ಮದು ರೀಜನ್ ಮೀಟ್ ಇದೆ. ದಯಮಾಡಿ ಕಳೆದ ಬಾರಿ ನಾವು ಈ ಬಿಡುಗಡೆ ಮಾಡುವಾಗ ಡೈರಿನ ಹೇಳಿದ್ವಿ, ಬಟ್ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ಸಹಕರಿಸಿ ಆ ಒಂದು ದಿವಸವನ್ನು ನಮ್ಮ ಇಲ್ಲಿ ಎಲ್ಲರ ಜೊತೆ ಕಳೆದು ಅವತ್ತು ಎಲ್ಲರೂ ಖುಷಿಯಿಂದ ಒಂದು ರೀಜನ್ ಮೀಟ್ನ ಮಾಡೋಣ. ಯಾವುದೇ ಭಿನ್ನ ಭೇದ ಬೇಡ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಒಂದೆಡೆ ಸೇರಿ ಇದೊಂದು ಅದ್ಭುತವಾಗಿ ರೀಜನ್ ಮೀಟ್ನ ಮಾಡೋಣ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಬನ್ನಿ. ನಿಮಗೋಸ್ಕರ ನಾವು ಅಲ್ಲಿ ಆಗಮಕ್ಕೋಸ್ಕರ ಕಾಯ್ತಾ ಇರ್ತೀವಿ. ದಯವಿಟ್ಟು ಎಲ್ಲರೂ ಸೇರಿ ಒಂದು ಚೆನ್ನಾಗಿ ಮಾಡೋಣ. ಅನಂತೇಶ್ವರ ಭವನದಲ್ಲಿ ಬೆಳಿಗ್ಗೆ 8:30ಕ್ಕೆ ತಿಂಡಿ ಸ್ಟಾರ್ಟ್ ಆಗುತ್ತೆ. 10 ಗಂಟೆಗೆ ವೇದಿಕೆ ಕಾರ್ಯಕ್ರಮ, ಬ್ಯಾನರ್ ಪ್ರೆಸೆಂಟೇಷನ್ನು, ಹಾಗೆ 1:30ಕ್ಕೆ ಊಟದ ವ್ಯವಸ್ಥೆ ಇರ್ತವೆ. ಊಟ ಆದ ನಂತರ ಊಟ ಮುಗಿಸ್ಕೊಂಡು ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ಲಬ್ನ ಸದಸ್ಯರು ಹಾಗೂ ಎಲ್ಲರೂ ಜೊತೆಗೂಡಿ ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆ ನೀವು ಕೂಡ ಭಾಗವಹಿಸಿ ಎಲ್ಲರೂ ದಯವಿಟ್ಟು ಅವತ್ತೊಂದು ದಿವಸ ಎಂಜಾಯ್ ಮಾಡೋಣ, ದಯವಿಟ್ಟು ಬನ್ನಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಎಲ್ಲರಿಗೂ ನಮಸ್ಕಾರ. ಈ ದಿನ Association of Lions Clubs International District Board 15 ನಮ್ಮ ಥರ್ಡ್ ಝೋನ್ ಅಡ್ವೈಸರಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ನಮ್ಮ ರೀಜನ್ ಮೀಟ್ ಬಗ್ಗೆನೂ ಮಾತಾಡೋಣ ಅನ್ನೋದೊಂದು ನಮ್ಮ ಒಂದು ಅನಿಸಿಕೆ. ನಿಮಗೆಲ್ಲ ಗೊತ್ತಿದೆ, 20ನೇ ತಾರೀಕು ನಾವು ರೀಜನ್ ಮೀಟ್ನ ಮಾಡ್ತಾ ಇದ್ದೀವಿ, ರೀಜನ್ 1 ಮತ್ತು ರೀಜನ್ 2 ಸೇರ್ಕೊಂಡು. ಈ ದಿನನೂ ನಮಗೆ ಸುಮಾರು ಕ್ಲಬ್ಬಿನವರು ಬಂದಿರೋದು ತುಂಬ ಸಂತೋಷದ ವಿಷಯ. ನಮ್ಮ ತಿಲಕ್ ಅವರು ಬಂದಿದ್ದಾರೆ, ಪ್ರಿನ್ಸ್ ಕ್ಲಬ್ ಬಂದಿದ್ದಾರೆ, ನಾಲ್ವಡಿ ಬಂದಿದ್ದಾರೆ, ಆಮೇಲೆ ನಮ್ಮ ಸೆಂಟ್ರಲ್ ಅವರು ಇದ್ದಾರೆ, ನಮ್ಮ ನೇತಾಜಿ ಕ್ಲಬ್ ಅವರಿದ್ದಾರೆ, ವಲ್ಲಭಾಯಿ ಅವರಿದ್ದಾರೆ. ಸುಮಾರು 12, ಸುಮಾರು ಇದೆಲ್ಲ ಕ್ಲಬ್ನವರು ಬಂದಿರೋದು ನಮಗೆ ತುಂಬ ಸಂತೋಷದ ವಿಷಯ. ಬರೀ ಒಂದು ಫುಲ್ ಡೇ ಬಂದಿದ್ದೀರಾ, ಮತ್ತು ಒಂದು ಮಧ್ಯಾಹ್ನದ ಊಟ, ಮತ್ತು ವರ್ಕಿಂಗ್ ಡೇ ಫಸ್ಟ್ ಇಷ್ಟು ಜನ ಬಂದಿರೋದೇ ತುಂಬ ಸಂತೋಷದ ವಿಷಯ. ದಯವಿಟ್ಟು ನಮ್ಮ ರೀಜನ್ ಮೀಟಿಂಗ್ಗೆ ಸಹಕರಿಸಿ.
ಎಲ್ಲರೂ ಬಂದು ಅದು ಭಾಗವಹಿಸಬೇಕು ಅಂತ ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ, ಕ್ಯಾಬಿನೆಟ್ ಆಫೀಸರ್ಸ್ಗೆ ಮತ್ತು ಎಲ್ಲ ಕ್ಲಬ್ಬಿನ PSTಸ್ಗೆ. ಮತ್ತು ನಿಮ್ಮ ಕ್ಲಬ್ಬಿನಲ್ಲಿ ಯಾರೆಲ್ಲ ಇದ್ದಾರೆ, ದಯವಿಟ್ಟು ಫ್ಯಾಮಿಲಿ ಸಮೇತ ಕರ್ಕೊಂಡು ಬನ್ನಿ. ಮಾರ್ನಿಂಗ್ ಟಿಫನಿಂದನೇ ಸ್ಟಾರ್ಟ್ ಆಗುತ್ತೆ. ಮಾರ್ನಿಂಗ್ ಟಿಫನ್ನು ಮತ್ತು ಕಾಫಿ, ಟೀ ಎಲ್ಲ ಇರುತ್ತೆ. ಮತ್ತು 11 ಓ ಕ್ಲಾಕ್ಗೆ ಹೈ ಟೀ ಇರುತ್ತೆ. ಮತ್ತು ಮಧ್ಯಾಹ್ನ 1:30ಗೆ ಊಟ, 1 ಆರ್ 1:30ಗೆ ಊಟ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಎಂಜಾಯ್ ಮಾಡಬೇಕು, ನಮ್ಮ ಜೊತೆನಲ್ಲಿರಬೇಕು ಮತ್ತು ಸೇವಾ ಕಾರ್ಯಕ್ರಮದಲ್ಲಿ ಜೊತೆ ಆಗಬೇಕು ಅಂತಲೂ ಕೇಳ್ಕೊಳ್ತೀನಿ. ಬರೀ ಎಂಜಾಯ್ ಮಾಡೋದಲ್ಲ ಅನ್ನೋದು ಒಂದು ಉದ್ದೇಶ. ದಯವಿಟ್ಟು ಮತ್ತೆ ನಮ್ಮ DG ಸರು ಮತ್ತು ID ಸರು ಏನೆಲ್ಲ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಗಮನಿಸಿ. ಮುಂದಿನ ವರ್ಷಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವ್ಯಕ್ತಿಗಳನ್ನು ನಮ್ಮ ಒಂದು ಈ ಕ್ಲಬ್ಬಲ್ಲಿ ಪರಿಚಯಿಸಿ, ತುಂಬ ಜನಕ್ಕೆ ನಾವು ಸೇವೆ ಮಾಡುವಂತಾಗಲಿ ಅಂತ ಹೇಳಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಬನ್ನಿ ಸರ್. Thank you. Sir, ಮಾತಾಡ್ತೀರಾ?
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಈ ದಿವಸ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಎಲ್ಲರೂ ಅವರವರ ಕ್ಲಬ್ಬಿನ ಸರ್ವಿಸ್ ಬಗ್ಗೆ ಹೇಳ್ಕೊಂಡ್ರು. ನಮಗೆ ಭಾರಿ ಖುಷಿ ಆಯಿತು. ನಮ್ಮ ಕ್ಷೇತ್ರಪಾಲ್ ಅವರದ್ದು ಜಾಸ್ತಿ, ಕ್ಷೇತ್ರಪಾಲು, ನಟರಾಜು, ಇನ್ನೊಬ್ಬರು ಅವ್ರ ಹೆಸರು ಚೇತನ್ ಅವರು. ಅವರು ಜಾಸ್ತಿ ಒಂದು 15,000, ಅಂದರೆ 7.5 ಲಕ್ಷ ರೂಪಾಯಿದು ಸರ್ವಿಸ್ ಕಾರ್ಯಕ್ರಮ ಈ ವರ್ಷ ಇನ್ನೂ 9 ತಿಂಗಳಲ್ಲಿ ಮಾಡಿದ್ದಾರೆ. ಅದು ನೋಡಿಬಿಟ್ಟು ನಮಗೆ ಭಾರಿ ಖುಷಿ ಆಯಿತು. ಉಳ್ಳವರು ಕೊಡ್ತಾರೆ. ಹಾಗೆ ಅವರು ಮುಂದೂ ಒಳ್ಳೆ ಕಾರ್ಯಕ್ರಮ ಸರ್ವಿಸ್ ಮಾಡಲಿ ಅಂತೇಳಿ ಹೇಳ್ತೀನಿ. ಹಾಗೆ ಬೇರೆ ಕ್ಲಬ್ನವರು ಅವರವರು ಕೆಪಾಸಿಟಿಗೆ ತಕ್ಕಂತೆ ಮಾಡಿದ್ದಾರೆ. ಎಲ್ಲ ಅಚ್ಚುಕಟ್ಟಾಗಿ ಆಯಿತು. ಈ ದಿವಸ ಈ ಕಾರ್ಯಕ್ರಮ ನಡೆಸಿಕೊಟ್ರಲ್ಲ ನಾಗರಾಜ್ ಬೈರಿ ಅವ್ರಿಗೆ, ಹಾಗೆ ನಮ್ಮ DG ಇವ್ರಿಗೆ ವೆಂಕಟೇಶ್ ಅವ್ರಿಗೆ, ವಲಯಾಧ್ಯಕ್ಷರೇ, ಪ್ರಾಂತೀಯ ಅಧ್ಯಕ್ಷರೇ, ಎಲ್ಲ PSಟಿಗಳು ನಮಸ್ಕಾರ ಹೇಳ್ತಾ ನಾನು ಮಾತಾಡ್ತೀನಿ.
ಸರ್, ಒಂದು ಫೋಟೋ ಸರ್.
ಝೋನಲ್ ಮೀಟಿಂಗ್ನ ಐಸಿಪ್ಪರ್, ಝೋನಲ್ ಮೀಟಿಂಗ್ನ ಐಸಿಪ್ಪರ್ ನಮ್ಮ ಅಲಯನ್ಸ್ ಕ್ಲಬ್ನ ಏನು ಶ್ರೀಕಾಂತ್ ಅವ್ರಿಗೆ ಮತ್ತು ಮಾದೇವಣ್ಣವ್ರಿಗೆ ಧನ್ಯವಾದಗಳು. ಇವತ್ತು ಒಂದು 15 ಕ್ಲಬ್ ಇಲ್ಲಿ ಬಂದು ಎಲ್ಲರೂ ಒಂದು ಕಡೆ ಈ ಸೋಮವಾರ ಕೆಲಸದ ದಿನ ಆದ್ರೂ ಬಹಳ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ನಿಮ್ಮ ಸಮಯನ ಇಲ್ಲಿ ಮೀಸಲಾಗಿಡೋದಕ್ಕೆ ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಕಮ್ಮಿನೇ. ಸೊ ಹಾಗಾಗಿ ಇವತ್ತು ಈ ಒಂದು ಸಭೆಗೆ ನಮ್ಮ ಅಂತಾರಾಷ್ಟ್ರೀಯ ಹೆಚ್ಚು ನಿರ್ದೇಶಕರಾದಂಥ ಬೇರಿ ಸರ್ ಬಂದಿದ್ದಾರೆ, ನಮ್ಮ ಪ್ರಾಂತೀಯ ಬಸವಗೌಡ ಬಂದಿದ್ದಾರೆ, ಪೃಥ್ವಿ ಡಾಕ್ಟರ್.
ರಾಜು ಇದ್ದಾರೆ. ಸೊ ಮತ್ತೆ ನಮ್ಮ PDG silent ಆಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇವರು ಸಿರಿಪಾಲ್ ಅವರು ಅಂದ್ರೆ ಎಲ್ಲರನ್ನು ಗಮನಿಸ್ಕೋತೀನಿ ಅಂತ ಆ ಕಡೆ ಕೂತ್ಕೊಂಡು ಗಮನಿಸ್ಕೋತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ ಆಯೋಜಿಸಿ ಏನು ಪ್ರಾಂತೀಯ ಹಬ್ಬ, ಆ ಪ್ರಾಂತಿಕ ಹಬ್ಬ 15 ಜನ ಬಂದಿದ್ದಾರೆ ಅಂದ್ರೆ ಇನ್ನು ಮಿಕ್ಕಿದವರು ಎಲ್ಲ ಸೇರಿ ಒಂದು 20-25 ಕ್ಲಬ್ ಅಂತ ಬಂದು ಯಾಕಂದ್ರೆ ನಿಮ್ಮ ಸಡಗರ, ನಿಮ್ಮ ಸಂಭ್ರಮ. ಏನ್ ಹೇಳ್ತಾರೆ, ಈಗ ನಿಮ್ಮ ಯಾವುದೋ ಒಂದು ಊರಲ್ಲಿ ಆ ಊರಹಬ್ಬ ಮಾಡ್ತೀರಾ, ಊರಹಬ್ಬ ಮಾಡೋದು ಹೆಂಗಿರುತ್ತೆ ಹೇಳಿ? ಕಳೆ ತಳಿರು ತೋರಣ, ಆ ಒಂದು ಮೋಜ್ ಮಸ್ತಿ, ಆಮೇಲೆ ಯಾರ್ಯಾರಿಗೆ ಆಕ್ಚುಲಿ ಏನೇನಾದ್ರು ಅಕಸ್ಮಾತು ಬರ್ಮಾಡ್ಕೊಳ್ಳೋದು, ಅವ್ರಿಗೆ ತಿನ್ಸೋದು, ಮತ್ತೆ ಒಂದಷ್ಟು ಜನಕ್ಕೆ ಸೇವೆ ಮಾಡೋದು, ಆಮೇಲೆ ಒಂದಷ್ಟು ಜನಕ್ಕೆ ಏನು ಈ ಆರೋಗ್ಯ ಶಿಬಿರಗಳು ಏರ್ಪಡಿಸೋದು, ಆಮೇಲೆ ಎಲ್ಲರನ್ನೂ ಒಗ್ಗಟ್ಟಾಗಿ ಪ್ರೀತಿಯಿಂದ ಪ್ರೀತಿಗಾಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಕಲಿಯೋದಿದೆಯಲ್ಲ, ಅದು ಬಹಳ ಏನಂತಾರೆ ಅದ್ಭುತ. ಅದು ಅದಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಸೊ ಆ ಕಾರ್ಯಕ್ರಮನ 20ನೇ ತಾರೀಕು ಅವರು ಸೊ ಎರಡು ರೀಜನ್ ಇಂದ, ರೀಜನ್ 1 ಅಂಡ್ ರೀಜನ್ 2 ಇಂದ ಝೋನ್ ಚೇರ್ಪರ್ಸನ್ ಒಡಗೂಡಿ PSTಗಳನ್ನ ಸಪೋರ್ಟ್ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಬರೋದಲ್ಲ, ನೀವು ಬರುವಾಗ ನಿಮ್ಮ ಮನೆಯವರೆಲ್ಲ ಕರೀತಾರೆ. ಯಾಕೆಂದ್ರೆ ನೀವು ಸೇವೆ ಮಾಡ್ತಾ ಇದ್ದೀರಾ, ಸ್ನೇಹ ಮಾಡ್ತಾ ಇದ್ದೀರಾ, ಜೊತೆಗೆ ಸಂತೋಷನೂ ಪಡ್ತಾ ಇದ್ದೀರಾ ಅವಾಗವಾಗ. ಬಟ್ ಆದ್ರೆ ಅವ್ರನ್ನ ಯಾವಾಗ ಸಂತೋಷ ಪಡಿಸಿದ್ದೀರಾ ನೀವು? ನಿಮ್ಮ ಮನೆಯವ್ರು ಯಾವಾಗ ಕರ್ಕೊಂಡ್ ಬಂದಿದ್ದೀರಾ? ಕರ್ಕೊಂಬಂದಿಲ್ಲ. ಆದ್ರೆ ಈ ಪ್ರಾಂತೀಯ ಹಬ್ಬಕ್ಕೆ ಕರ್ಕೊಂಬನ್ನಿ. ಈಗ ಅವ್ರೇನಾಗತ್ತಂದ್ರೆ ನೀವೇನೋ ಮಾಡ್ತಾ ಇದ್ರೆ ಹೋಗ್ತಾ ಇದ್ರೆ ಕೇಳಿಸ್ಕೊತಾ ಇರ್ತಾರೆ, ಕಣ್ಣಲ್ಲಿ ನೋಡಿರಲ್ಲ. ಅದೇ ಪ್ರಾಂತ್ಯ ಹಬ್ಬದಲ್ಲಿ ನೋಡಿದಾಗ ಅಮ್ಮ ಇವ್ರೊಂದು ಈ ಪ್ರಾಂತ್ಯದಲ್ಲಿ ಇಷ್ಟು ಜನ ಇದ್ದಾರ, ಇಷ್ಟೊಂದು ಜನ ಗೆಳೆಯರಿದ್ದಾರ, ಇಷ್ಟು ಜನ ಗೆಳೆಯರು ನಗ್ನಕೊಂಡಿದ್ದಾರ, ಇಷ್ಟು ಜನ ಗೆಳೆಯರು ಒಗ್ಗಟ್ಟಾಗಿದ್ದಾರ, ಇಷ್ಟು ಜನನು ಎಷ್ಟೋ ಒಂದಷ್ಟು ಜೋಬಲ್ಲಿ ಖರ್ಚಿಗೆ ಕಾಸುಗಳನ್ನ ಖರ್ಚು ಮಾಡಿ ಒಳ್ಳೇದಕ್ಕೆ ಖರ್ಚು ಮಾಡ್ಕೊಂಡು ಈ ಸಮಾಜಕ್ಕೆ ಒಂದು ಒಳಿತನ್ನು ಮಾಡ್ತಾ ಇದಾರೆ ಅಂತ ಅವ್ರು ಸಂತೋಷ ಪಡ್ತಾರೆ. ಯಾಕಂದ್ರೆ ನೀವೆಲ್ಲ ನಿಮ್ ದುಡ್ಡು, ನಿಮ್ ಸ್ನೇಹಿತರ ದುಡ್ಡು ಎಲ್ಲನೂ ನನಗಲ್ದೆ ಸ್ವಾರ್ಥಕ್ಕೆ ಬಿಟ್ಟು ನಿಸ್ವಾರ್ಥಕ್ಕೆ ಏನಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲಬ್ ಅವರು ಅವ್ರ ಜೋಬಿಂದ ಎಷ್ಟೊಂದು ಅಷ್ಟು ಹಾಕ್ತಾ ಇರ್ತೀರ. ಆ ಹಾಕಿ ಮಾಡಿದ್ದನ್ನ ಒಂದು ಎಂಜಾಯ್ ಮಾಡಿ, ನೀವು ಸಂತೋಷವಾಗಿರೋದು ಅವ್ರು ಕಾಣ್ಬೇಕು. ಆ ಪ್ರಾಂತ್ಯ ಹಬ್ಬ ಮಾಡಿದಾಗ ಕಾಣುತ್ತೆ. ಸೊ ಹಂಗಾಗಿ ನಮ್ ಜೊತೆ ನೋಡಿ ಆಲ್ಮೋಸ್ಟ್ ಬಹಳಷ್ಟು ಸೀನಿಯರ್ಸ್, ಈಗ ನಮ್ಮ ಗಂಗಾಧರಪ್ಪ ಅವರು ಮಹಾಬಲೇಶ್ವರ ಬೇರೆ ಇವೆಲ್ಲ ಬಹಳ ಸೀನಿಯರ್ಸ್. ಯಾಕಂದ್ರೆ ಅವ್ರನ್ನೆಲ್ಲ ನೋಡಿದಾಗ ನಮ್ಮ ಏಜ್ಗೆ ನಾವೇನು ಅಲ್ಲ. ಯಾಕಂದ್ರೆ ಅವ್ರು ಇನ್ನೂ ನಿಮ್ಮ ಟೈಮ್ಗೆ ನಾವ್ ಇನ್ನೂ ಏನೋ ಮಾಡ್ಬೇಕು ಅಂತ ಈಗಲಿಂದ ಪ್ರಿಪೇರ್ ಆಗ್ತಾ ಇದ್ದಾರೆ. ಈಗಾಗಲೇ ನಮ್ಮ ಮಹಾಬಲೇಶ್ವರ ಹೇಳ್ತಾ ಇದ್ರಲ್ಲ, ಕ್ಲಬ್ ಅಲ್ಲಿ ಮೈಸೂರು ಸೆಂಟ್ರಲ್ 7.5 ಲಕ್ಷ ಒಂದು ಆಕ್ಚುಲಿ ಏನ್ ಯಾರು ಮಾಡಿದೆ, ನಮ್ಮ ಸಮಾಜಕ್ಕೆ ರಕ್ಷಣೆ ಕೊಡೋದು ಪೊಲೀಸರು. ಅವ್ರಿಗೆ ಈ ಸರಿ ಹೇಳ್ಬೇಕಂದ್ರೆ ಆ ಪೊಲೀಸರು ಎಲ್ಲರಿಗೂ ರಕ್ಷಣೆ ಕೊಡ್ತಾರೆ, ಅವ್ರಿಗೆ ಅನುಕೂಲತೆಗಳು ಕಮ್ಮಿ. ಸೊ ನಾವು ಪಬ್ಲಿಕ್ ಯಾಕಂದ್ರೆ ಎಲ್ಲ ಸರ್ಕಾರದಿಂದ ಅವ್ರು ಪೂರೈಸಕ್ಕಾಗಲ್ಲ. ಅವರು 1000 ಕೇಳಿದ್ರೆ ಅವ್ರು 100 ಕೊಡ್ತಾರೆ, 10 ಕೊಡ್ತಾರೆ ಅಷ್ಟೇ ಸರ್ಕಾರದವರು. ಬಟ್ ಈ ತರ ಒಂದು ನಮ್ಮ ಸಂಘ ಸಂಸ್ಥೆಗಳು ಈ ಒಂದು ಕೊಟ್ಟಾಗ ಏನಾಗತ್ತಂದ್ರೆ ಈ ಸಮಾಜಕ್ಕೆ ಅವರಲ್ಲದೆ ಈ ನಮ್ಮ ಏನು ಸೇವಾ ಸಂಸ್ಥೆಗಳು ಒಂದು ದೊಡ್ಡ ಬಲವಾಗಿ ಅವ್ರ ಜೊತೆ ನಿಂತಿದೆ ಅಂತ ಸೊ ಮನದಟ್ಟಾಗತ್ತೆ. ಸೊ ಈ ತರ ಕೆಲಸ ಏನಂದ್ರೆ, ನಾವು ಮೈಸೂರು ಸೆಂಟ್ರಲ್ ಮಾಡೋದಂತಂದ್ರೆ ಅವ್ರು ಯಾರು ಹೆಸರು ಮಾಡೋದು, ಅಲಯನ್ಸ್ ಸಂಸ್ಥೆ ಹೆಸರು ಮಾಡಿದ್ದಾರೆ. ಸೊ ಅದು ನಮ್ಮ ಹೆಗ್ಗಳಿಕೆ. ಯಾಕಂದ್ರೆ ಅವ್ರಿಗೆ ಎಷ್ಟು ನಾವು ಹೊಗಳೋದು ಕಮ್ಮಿ. ಏನಕ್ಕಂದ್ರೆ ಅಷ್ಟು ಅಮೌಂಟ್ ಮತ್ತೆ ಆ ಕೆಲಸನ ಮಾಡ್ಬೇಕು ಅಂತ ಅವ್ರಿಗೆ ಒಂದು ಹೇಳ್ತಾರ, ಒಂದು ಮಾಡೆಲ್ ಅಂತ ಗೊತ್ತಾಯ್ತಲ್ಲ, ಆ ಮಾಡೆಲ್ ಇಟ್ಕೊಂಡು ಅವರು ಸೊಸೈಟಿ ಮಾಡಿದ್ರೆ ಆ ಥರ ಒಂದು ಶಕ್ತಿ ನಿಮ್ಗೂ ಸಿಗ್ಲಿ, ನೀವು ಮಾಡುವಂತ ಕಾಲ ಬರಲಿ, ಆ ತಾಯಿ ಚಾಮುಂಡೇಶ್ವರಿ ಶಕ್ತಿ ನಿಮ್ಗೆ ಕೊಡ್ಲಿ. ಅದ್ರ ಜೊತೆಗೆ ನಮ್ಮ ಇದರಲ್ಲಿ ಏನು ಹೇಳಿದ್ರಲ್ಲ, LMF actually ಪ್ರತಿಯೊಂದು ಕ್ಲಬ್ಗೂ ಪ್ರೈಸ್ ಕ್ಯಾಲ್ಕುಲೇಷನ್ ಮಾಡುವಾಗ ಒಂದೊಂದು ಕ್ಲಬ್ಗೂ ಮಿನಿಮಮ್ ಆ ಕ್ಲಬ್ ಅಲ್ಲಿ ಮೂರು LMF ಇರಬೇಕು. ಈ ವರ್ಷದ 2025ರಲ್ಲಿ ಮೂರು ಮೂರು ಕ್ಲಬ್ ಮೂರು LMF ಮಾಡಿದ್ರೆ ಆ ಪ್ರೈಸ್ಗೆ ನೀವು ಹತ್ರದಲ್ಲಿ ಅಂತಂದ್ರೆ ನಾವೇನು ಈ ಸೆಲೆಬ್ರೇಷನ್ ಮಾಡ್ತೀವಿ. ಆಮೇಲೆ ಅದಲ್ಲದೆ ಈಗ ಯಾರು LMF ಆಗ್ತಿರೋ ಅವ್ರಿಗೆ LMF night ಅಂತ ಇರ್ತೀವಿ. ಏನಕ್ಕೆ ಸಡಗರ. ಅವತ್ತು ನಿಮ್ಗೆ ಒಂದು ದೊಡ್ಡ ಆಕ್ಚುಲಿ ಇನ್ಬಿಲ್ಟ್ ಒಳ್ಳೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಈಗ ನಮ್ಗೆಲ್ಲ ಕೊಟ್ಟಿದ್ದಾರೆ, ನಮ್ಮ LMF ತಗೊಂಡ ಲಾಸ್ಟ್ ಇಯರ್ ತುಂಬಾ ಚೆನ್ನಾಗಿರೋದು ಒಂದು ಟ್ರೋಫಿ ಬರುತ್ತೆ. ಆ ಟ್ರೋಫಿನೇ ಹೆಚ್ಚು ಕಮ್ಮಿ ನಿಮ್ಗೆ ಅದು ಕೊಡೋ ಕಾಸು ಅಲ್ಲಿ ಸೇರ್ಬಿಡುತ್ತೆ ಅದು. ಯಾಕಂದ್ರೆ ನೀವು ಕೊಡೋ ಕಾಸು ಹೆಚ್ಚು ಕೊಟ್ಟಿದ್ದೀನಿ ಅಂತ ನೀವು ಅನ್ಕೋತೀರಾ. ಬಟ್ ನಿಮ್ಗೆ ಏನಾಗುತ್ತೆ ಅಂದ್ರೆ ಆ ಟ್ರೋಫಿ ಹಂಗೆ ಹೇಳುತ್ತೆ. ನಿಮ್ಮ ಮನೇಲಿ ಇಟ್ಕೊಂಡ್ರೆ ನೀವು ಯಾವ್ದೋ ಗ್ರಾಜುಯೇಷನ್ ಡಾಕ್ಟರೇಟ್ ತಗೊಂಡು ಹಾಕೊಂಡ್ರೆ ಹೆಂಗಿರುತ್ತೋ ಆ ಥರ ಇರುತ್ತೆ ಅದು ಆಕ್ಚುಲಿ ಅದು ಆ ಟ್ರೋಫಿ. ಆ ಒಂದು ಟ್ರೋಫಿ ಸಿಗುತ್ತೆ. ಅದರಿಂದ ಈ ವರ್ಷದ ಏನು 25-26ನೇ ಸಾಲಿನಲ್ಲಿ ಪ್ರತಿ ಕ್ಲಬ್ ಅಲ್ಲೂ ಮಿನಿಮಮ್ ಮೂರು LMF ಆಗಿರ್ಬೇಕು. ಯಾರ್ಯಾರು ಆಗಿಲ್ವೋ ಇದ್ ಮಾಡಿ. ಈಗ ನಮ್ಮ ಏನ್ ಇಂಟರ್ನೆಟ್ ಇರಲ್ಲ, ಅವ್ರು ಒಪ್ತಾ ಇಲ್ಲ 11,000ನೇ ಕೊಡ್ಬೇಕು ಅಂತ. ಯಾಕಂದ್ರೆ ನಮ್ಗೆ 11,000 ರೂಪಾಯಲ್ಲಿ ಒಂದು ಐದು ಬೇರೆ ಬೇರೆಯವರೆಲ್ಲ ಫಂಡ್ ಆಗ್ತಾ ಇದ್ರು. ಅದ್ರದ್ದು ಬೆಲೆ 11,000 ರೂಪಾಯಿ. ಬೇರೆ ದುಡ್ಡು ಆಗ್ತಾ ಇರೋದು ನಮ್ಗೆ ಏನಂದ್ರೆ ನಾವು 6,500 ರೂಪಾಯಿ ನಿಲ್ಸ್ಕೊಂಡು 7,000 ರೂಪಾಯಿ ಬಂದ್ವಿ. ಈಗ 7,000 ರೂಪಾಯಿ ಆಗಲ್ಲ, ಅಷ್ಟೇ ಕೊಡ್ಬೇಕು ಅಂತಾರೆ. ಈಗಲೂ ನಾನು ಹೇಳಿದ್ರೆ ಎಷ್ಟೆಷ್ಟು ಜನ ಆಗುತ್ತೋ ಸರ್, ದುಡ್ಡು ಕೊಟ್ಬಿಟ್ಟಿದ್ದಾರೆ, ನೀವೇನ್ ಮಾಡ್ತೀರಾ ಮಾಡಿ ಅಂತ ಕೇಳಕ್ಕಾದ್ರೆ ಆಗತ್ತೆ. ಎಷ್ಟು ಬೇಗ ಅಂತ ಅಷ್ಟು ಬೇಗ ನಿಮ್ಮ ನಿಮ್ಮ ಕ್ಲಬ್ಗಳಲ್ಲಿ ಮೂರು ಜನ ಆಗಿಲ್ಲ ಅಂದ್ರೆ ಎಷ್ಟು ಜನ ಶಾರ್ಟೇಜ್ ಇದೆ ನೀವು ಹಾಕೊಂಬಿಡಿ. ಸೊ ನೀವು ದುಡ್ಡು ಹಾಕೋದು ಹಾಕ್ಬಿಡಿ ಅವ್ರ ಹೆಸರಲ್ಲಿ, ನಮ್ಮ ಇಂಟರ್ನೆಟ್ ಅಧ್ಯಕ್ಷ ನಾಗರಾಜ್ ಬೇರೆ ಅವ್ರ ಹೆಸರಲ್ಲಿ ನಿಮ್ಮ ಹಣವನ್ನ ಸಂದಾಯ ಮಾಡ್ಬಿಟ್ಟು ಅದು ಫೋಟೋ ಕಾಪಿ ಕಳಿಸ್ಬಿಡಿ. ಈಗ 13, 14 ತಾರೀಕು ಮಲ್ಟಿಪಲ್ ಇದರಲ್ಲಿ ಇರೋದ್ರಿಂದ ಅಲ್ಲಿ ಅವರು ಏನ್ ಮಾತಾಡ್ತಾರೋ ಮಾತಾಡ್ಲಿ. ಅವಾಗ ಎಷ್ಟು ಸಪೋರ್ಟ್ ಕೊಡೋದು ಅದು ನೋಡ್ಬಿಟ್ಟು ಮಿಕ್ಕಿದ ನಾವು ಒಂದು ಎಜುಕೇಶನ್ ಕಂಪ್ನಿ ಕೂತ್ಕೊಂಡು ನಾವು ಮಾತಾಡಿ ಏನಾದ್ರು ಒಂದು ನಿರ್ಧಾರ ತಗೋಣ. ಸೊ ಹಂಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಸ್ವಾತಂತ್ರ್ಯೋತ್ಸವ ಹೆಚ್ಚುಲಿ ಅತಿ ಹೆಚ್ಚಿನ ಅದ್ದೂರಿಯಲ್ಲಿ ನಡೆಯಲಿ. ಅದ್ರ ಜೊತೆಗೆ ನಮ್ಮ ಕ್ಯಾಬಿನೆಟ್ ಇಂದ ಎ ಬೆಟ್ಟೇಗೌಡರು ಬಂದಿದ್ದಾರೆ, ಕೃಷ್ಣಾಜಿರಾವ್ ಅವ್ರು ಬಂದಿದ್ದಾರೆ, ನಮ್ಮ ಶ್ರೀಶೈಲ್ ಅವ್ರು ಬಂದಿದ್ದಾರೆ, ಅಂಬಾಡಿ ನಮ್ಮ ಗಣೇಶ್ ಅವ್ರು ಬಂದಿದ್ದಾರೆ, ಮೇಡಮ್ ಇಂದಿರಾ ಅವ್ರು ಬಂದಿದ್ದಾರೆ. ಸೊ ಅವರೆಲ್ಲರೂ ಇವತ್ತು ಭಾಗವಹಿಸೋದಕ್ಕೆ ಅವ್ರು ಧನ್ಯವಾದ. ಏನಕ್ಕೆ ಅಂದ್ರೆ ಇವತ್ತು ನಾವು ಭಾಗವಹಿಸೋದು ಅನ್ನೋದೇನು ಗೊತ್ತಾ, ಮನುಷ್ಯನಿಗೆ ಒಂದು ಭಾಗ ಅವ್ರಿಗೆ ಸ್ವಂತ ಶ್ರದ್ಧೆ ಇರಬೇಕು. ಶ್ರದ್ಧೆ ಇದ್ರೆ ನೀವು ಎಷ್ಟೇ ಅಡ್ಡ ಬಂದ್ರು, ಎಷ್ಟೇ ಬೇರೆ ತರದ ಒತ್ತಡ ಇದ್ರು ಬಂದೇ ಬರ್ತಾರೆ. ಸೊ ಅದಕ್ಕೆ ಎಕ್ಸಾಂಪಲ್ ನಮ್ಮ ಗಂಗಾಧರಪ್ಪ ಅವರು. ಏನೇ ಕೆಲಸ ಇದ್ರೆ ಲೇಟ್ ಆದ್ರೂ ನಾನು ಬರಬೇಕು ಅನ್ನೋ ಒಂದು ಉದ್ದೇಶ ಇದೆಯಲ್ಲ, ಅದು ಅದಕ್ಕೆ ಒಂದು ದೊಡ್ಡ ಶಕ್ತಿ ಇದೆ. ಆಮೇಲೆ ಅದನ್ನ ನಾವು ಗೌರವಿಸ್ತೀವಿ. ಯಾಕಂದ್ರೆ ನಾವೆಲ್ಲ ಇಲ್ಲಿ ಸೇರಿದೀವಲ್ಲ, ನಾವು ನಮ್ಮನ್ನ ನಾವು ಗೌರವಿಸ್ಕೊಂಡಿದ್ದೀವಿ ಲೆಕ್ಕ. ಅಂದ್ರೆ ನಾವು ಕರೆದಿದ್ದಾರೆ, ನಾವು ಬಂದಿದ್ದೀವಿ. ಮೇಡಮ್ ಅವರಂತೂ ಮೆಸೇಜ್ ಹಾಕಿ, ತಿರ್ಗಾದಾದ್ಮೇಲೆ ರಾಜು ಅವ್ರು ಫೋನ್ ಮಾಡಿ, ಈ ಕಡೆ ಜರ್ಸಿ ಅವ್ರು ಫೋನ್ ಮಾಡಿ, ಅದೆಲ್ಲ ಬೇಕಾಗಿರೋದು. ಇವತ್ತು ದಿವಸ ನಿಮ್ಗೆ ನಿಮ್ ನೆಂಟರು ಎಷ್ಟು ಜನ ಕರೀತಾರೆ ಸತತವಾಗಿ ನನ್ಗೆ ಗೊತ್ತಿಲ್ಲ.
ನಿಮ್ಮ ನೆಂಟರು ಎಷ್ಟು ಎಷ್ಟು ಸರಿ ಫೋನ್ ಮಾಡ್ತಾರೆ, ಬನ್ನಿ ಬನ್ನಿ ಅಂತ. ಒಂದ್ಸರಿ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತಾರೆ. ಇಲ್ಲ ಹಂಗಲ್ಲ, ಶೋಭಾ ಮೇಡಮ್ ಫೋನ್ ಮಾಡಿದ್ರು, ಮೆಸೇಜ್ ಹಾಕಿದ್ರು, ಈ ಕಡೆ ರಾಜು ಫೋನ್ ಮಾಡಿದ್ರು, ಆ ಕಡೆ ನಮ್ಮ ಮಾದೇವಣ್ಣ ಫೋನ್ ಮಾಡಿದ್ರು, ಶ್ರೀಕಾಂತ್ ಫೋನ್ ಮಾಡಿದ್ರು. ಅಂದ್ರೆ ನಮ್ಮ ಸಂಸ್ಥೆ ಸೇವಾ ಸಂಸ್ಥೆಗೆ ಅದೊಂದು ಶಕ್ತಿ. ಅದು ನಾವು ಸೇವೆ ಮಾಡೋರು ಯಾವಾಗ ಇರ್ಬೇಕು, ಇನ್ನಷ್ಟು ಜನ ಇರ್ಬೇಕು ಅಂತ. ಯಾಕಂದ್ರೆ ಇದು ಈ ಸಮುದ್ರ ತರ ಉಕ್ಕತ್ತೆ, ಕಮ್ಮಿ ಆಗಲ್ಲ. ಯಾಕಂದ್ರೆ ನಿಮ್ಗೆ ಇನ್ನೂ ಒಂದ್ 2-3 ವರ್ಷದಲ್ಲಿ ಈ ಪರಿಚಯ ಆಗತ್ತಲ್ಲ ನಮ್ಗೆ, ಕ್ಲಬ್ಗಳು ಇಲ್ಲಪ್ಪ ಸಾಕಪ್ಪ, ಈ ಕ್ಲಬ್ಗಳು ಮೇಂಟೈನ್ ಮಾಡೋದು ಸಾಕು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡ್ತದೆ. ಈಗ ನಮ್ಗೆ ಈ ವರ್ಷದಲ್ಲಿ ಸೊ ಅತಿ ಹೆಚ್ಚು ಕ್ವಾಲಿಟಿ ಜನ ಬಂದ್ರು. ಆ ಕ್ವಾಲಿಟಿ ಜನ ಬಂದ್ರೆ ಏನಕ್ಕೆ, because ಅವ್ರಲ್ಲಿ ಆ ಶಕ್ತಿ ಇದೆ ಅಂತ ಪರಮಾತ್ಮ ಅವ್ರಿಗೆಲ್ಲ ಒಂದ್ ಕಡೆ ಆ ಮೆಸೇಜ್ ಹೊಡೆದ್ಬಿಟ್ಟು ನಮ್ಗೆ ಕಳ್ಸಿರ್ತಾರೆ. ಯಾಕಂದ್ರೆ ಅವ್ರಲ್ಲಿ ಆ ತಾಕತ್ತಿದೆ. ಯಾಕಂದ್ರೆ ಯಾರು ಅವ್ರನ್ನ ಬಳಸ್ಕೊಂಡಿಲ್ಲ ಅಷ್ಟೇ. ಈ ಸಂಸ್ಥೆ ಬಳಸ್ಕೊಳ್ತಾ ಇದೆ, ಈ ಸಂಸ್ಥೆ ನಾವು ಬಳಕೆ ಆಗ್ತಾ ಇದೀವಿ. ಆಮೇಲೆ ಈ ಸಂಸ್ಥೆ ನಮ್ಗೊಂದು ಏನೋ ಒಂದು ಧೈರ್ಯ ಕೊಡ್ತಾ ಇದೆ, ಒಂದು ಐಡೆಂಟಿಟಿ ಕೊಡ್ತಾ ಇದೆ. ಅದರಿಂದ ಸೊ ತಾವೆಲ್ಲರೂ ಈ ಒಂದು ಪ್ರಾಂತ್ಯ ಹಬ್ಬದಲ್ಲಿ ಅದ್ದೂರಿಯಾಗಿ ನಡೀಲಿ, ಅವ್ರಿಗೆ ಎಲ್ಲರೂ ಸಹಕರಿಸಿ ಸೊ ನಿಮ್ಮ ಒಂದು ಪ್ರಾಂತ್ಯ ಹಬ್ಬದಲ್ಲಿ ಮೆಮೊರಬಲ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಅಲಯನ್ಸ್.
ಸ್ನೇಹಿತರೆ, ಈ ಒಂದು 20ನೇ ತಾರೀಕು ನಡೀತಕ್ಕಂತಹ ಪ್ರಾಂತೀಯ ಸಮ್ಮೇಳನ ಒಂದು ಚರಿತ್ರೆ. ಯಾಕೆಂದ್ರೆ ನಮ್ಮ ಅಲಯನ್ಸ್ ಪ್ರಾರಂಭ ಆಗಿ ಇಂದಿಗೆ ಮೂರನೇ ವರ್ಷ ಕಾಲಿಟ್ಟಿದ್ವಿ. ಈ ಮೂರನೇ ವರ್ಷದಲ್ಲಿ ಎರಡನೇ ದೊಡ್ಡ ಪ್ರಾಂತೀಯ ಸಮ್ಮೇಳನ ನಡೀತಾ ಇದೆ. ಅದರಲ್ಲೂ ಸಹ ಎಲ್ಲ ಪ್ರಾಂತೀಯ ಅಧ್ಯಕ್ಷರುಗಳು ಸಹ ಈ ಒಂದು ಪ್ರಾಂತೀಯ ಸಮ್ಮೇಳನ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ಜಿಲ್ಲೆ ಅಂದ್ರೆ ಎಲ್ಲ ಚಟುವಟಿಕೆಗಳು ಬಹಳ ಮುಖ್ಯ, ಅದರಲ್ಲಿ ಪ್ರಾಂತೀಯ ಸಮ್ಮೇಳನ ಬಹಳ ಮುಖ್ಯ. ಸೊ ಈ ಒಂದು ಪ್ರಾಂತೀಯ ಸಮ್ಮೇಳನವನ್ನ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಂತಹ ಅಂತಾರಾಷ್ಟ್ರೀಯ ನಿರ್ದೇಶಕರಂತ ನಾಗರಾಜ್ ಬೈರಿಯವರು ಹಾಗೂ ನಮ್ಮ ನೆಚ್ಚಿನ ರಾಜ್ಯಪಾಲರಂತ ವೆಂಕಟೇಶ್ ಅವರ ನಾಯಕತ್ವದಲ್ಲಿ ಈ ಒಂದು ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಈ ಒಂದು ಸಮ್ಮೇಳನ ಪ್ರಾಂತೀಯ 1 ಮತ್ತು ಪ್ರಾಂತೀಯ 2 ಇಬ್ಬರು ಅಧ್ಯಕ್ಷಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಪ್ರಾಂತೀಯ ಸಮ್ಮೇಳನ ನಡೀತಾ ಇದೆ. ದಿನಾಂಕ 20ನೇ ತಾರೀಕು, ಸ್ಥಳ ಶ್ರೀ ಅನಂತೇಶ್ವರ ಸಭಾಭವನ, KHB colony, Hootagalli. ಬೆಳಗ್ಗೆ 8:30ಕ್ಕೆ ಉಪಹಾರದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗತಕ್ಕಂಥ ಈ ಒಂದು ಸಮ್ಮೇಳನ ಉಪಹಾರ ತದನಂತರ ಬ್ಯಾನರ್ ಪ್ರೆಸೆಂಟೇಷನ್ ಇರುತ್ತೆ. ಸ್ನೇಹಿತರೆ, ಬ್ಯಾನರ್ ಪ್ರೆಸೆಂಟೇಷನ್ಗೆ 1 ಗಂಟೆಗಳ ಕಾಲಾವಕಾಶ ಇರುತ್ತೆ. ತಾವು ದಯವಿಟ್ಟು ತಮ್ಮ ಕ್ಲಬ್ಬಿನ ಬ್ಯಾನರ್ಗಳೊಂದಿಗೆ ಒಟ್ಟಿಗೆ ಬಂದು ಬ್ಯಾನರ್ ಪ್ರೆಸೆಂಟೇಷನ್ ನಿಲ್ಲಬೇಕಾಗ್ತಕ್ಕಂಥದ್ದು. ಈ ಒಂದು ಸಮ್ಮೇಳನದಲ್ಲಿ ವಿಷಯ ಏನಂದ್ರೆ ಬಹಳ ಮುಖ್ಯವಾಗಿ ಆಧುನಿಕತೆಯ ಕೊಡುಗೆ ಮಹಾಮಾರಿ ಕ್ಯಾನ್ಸರ್ ಅನ್ನುವ ಒಂದು ಥೀಮ್. ಈ ಒಂದು ವಿಷಯದ ಬಗ್ಗೆ ವಿಷಯವನ್ನು ಮಂಡಿಸ್ತಾ ಇರ್ತಕ್ಕಂಥವ್ರು ಈ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿಯವರು, ಅಧ್ಯಕ್ಷರು, ಜಿನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾಲಯ. ಇವರು ಹಲವಾರು ವಿಷಯಗಳ ಮಂಡಿಸಿ ಪ್ರೊಫೆಸರ್ ಆಗಿರ್ತಕ್ಕಂಥವ್ರು, ಮೈಸೂರು ವಿಶ್ವವಿದ್ಯಾಲಯ ಇರ್ತಕ್ಕಂಥವ್ರು, ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಈ ನಮ್ಮ ಪ್ರಾಂತೀಯ ಸಮ್ಮೇಳನದ ವಿಷಯ ಮಂಡಿಸುವವರು ಮುಖ್ಯಸ್ಥರಾಗಿರ್ತಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಂ.ಕೆ. ಪೋತ್ರಾಜ್ ಅವರು, ಸಮಾಜ ಸೇವಕರು ಹಾಗೂ ಅಧ್ಯಕ್ಷರು, ಎಸ್ವಿಐ ಸಮೂಹ ಸಂಸ್ಥೆಗಳು, ವಿದ್ಯಾ ಸಂಸ್ಥೆಗಳು, ಮೈಸೂರು, ಇವರು ಮುಖ್ಯ ಅತಿಥಿಗಳು. ಹಾಗೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪ್ರೀತಿಯ ಅಂಶಿ ಪ್ರಸನ್ನ ಕುಮಾರ್ ಅವರು, ಹಿರಿಯ ಪತ್ರಕರ್ತರು ಹಾಗೂ ಸಂಪಾದಕರು, ಕನ್ನಡಪ್ರಭ ದಿನಪತ್ರಿಕೆ, 70ನೇ ರಾಜ್ಯೋತ್ಸವದ ರಾಜ್ಯ ಪ್ರಶಸ್ತಿ ವಿಜೇತರು. ಇವರೆಲ್ಲರೂ ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಿಗೆ ಆಗಮಿಸ್ತಾರೆ ಸ್ನೇಹಿತರೆ. ಹಾಗೆ 9:40ರಿಂದ 10:15ರವರೆಗೆ ಬ್ಯಾನರ್ ಪ್ರೆಸೆಂಟೇಷನ್, 10:30ರಿಂದ 1:30ರವರೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ ಸ್ನೇಹಿತರೆ. ಹಾಗೆ ಮಧ್ಯಾಹ್ನ 1:30ರಿಂದ ಭೋಜನ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ರಸಮಂಜರಿ ಕಾರ್ಯಕ್ರಮ. ಸಂಜೆ 4 ಗಂಟೆಗೆ ಚಹಾ ಹಾಗೂ ಲಘು ತಿಂಡಿಯೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ ಸ್ನೇಹಿತರೆ. ದಯವಿಟ್ಟು ತಮ್ಮಲ್ಲಿ ನಿವೇದನೆವೆಂದರೆ, ನಮ್ಮ ಪ್ರಾಂತೀಯ 1 ಮತ್ತು ಪ್ರಾಂತೀಯ 2ರಲ್ಲಿರ್ತಕ್ಕಂತಹ ಸುಮಾರು ಎಂಟೆಂಟು ಕ್ಲಬ್ಗಳು ಬರ್ತದೆ. ಎಂಟೆಂಟು ಕ್ಲಬ್ಗಳಲ್ಲಿ ಒಂದು ಕ್ಲಬ್ ಅಲ್ಲಿ 15 ಜನ ಸದಸ್ಯರಿರ್ತಕ್ಕಂಥವ್ರು. ಸೊ 8 ಇಂಟು 15, ಇಷ್ಟು ಜನ ತಮ್ಮ ಕುಟುಂಬ ಸಮೇತರಾಗಿ ಎಲ್ಲರೂ ಬರಬೇಕು. ಸದಸ್ಯರು ದಯವಿಟ್ಟು ಬಂದರೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಆ ಸದಸ್ಯರಿಗೆ ನಮ್ಮ ಅಲಯನ್ಸ್ ಕ್ಲಬ್ಬಿನ ಸಮ್ಮೇಳನದ ಬಗ್ಗೆ, ನಮ್ಮ ಅಲಯನ್ಸ್ ಕ್ಲಬ್ ಬಗ್ಗೆ ಇನ್ನ ಸವಿವರಣೆ ಮತ್ತು ನಮ್ಮ ಕಾರ್ಯಚಟುವಟಿಕೆ ಬಗ್ಗೆ ತಿಳುವಳಿಕೆ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ತಾವು ತಮ್ಮ ಕ್ಲಬ್ಬಿನ ಸದಸ್ಯ ಹೋಗಿದ್ದೀವಿ ಮೂಲಲ್ಲಿಲ್ಲ, ದಯವಿಟ್ಟು ಏನು ಹೇಳ್ಬೇಡಿ. ಇನ್ನ 15 ದಿವಸ ಟೈಮ್ ಇದೆ. ಈಗಲಿಂದಲೇ ಪ್ಲಾನ್ ಮಾಡಿಕೊಂಡು ನಮ್ಮ ಅನಂತೇಶ್ವರ ಸಭಾಭವನ ಪೂರ್ತಿ ತುಂಬಿರ್ಬೇಕು, ಆಯ್ತಾ? ಊಟ ಖಾಲಿ ಆಗುತ್ತೆ ಅನ್ನೋ ಮಟ್ಟಿಗೆ ತುಂಬಿರ್ಬೇಕು ಜನ. ದಯವಿಟ್ಟು ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪ್ರಾಂತೀಯ ಸಮ್ಮೇಳನವನ್ನು ಸಕ್ಸಸ್ಫುಲ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ತುಂಬ ಹೃದಯ. ಮತ್ತೊಮ್ಮೆ ಭೋಜನವಾದ ನಂತರ 4 ಗಂಟೆವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. 4 ಗಂಟೆಗೆ ಚಹಾದೊಂದಿಗೆ ಸ್ನಾಕ್ಸ್ ಒಂದಿಗೆ ಈ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತೆ ಸ್ನೇಹಿತರೆ. ಈಗ ಯಾರು ಹೋಗ್ಬೇಡಿ, ಬಿಸಿ ಬಿಸಿ ಟೀ ಮತ್ತೆ ಕಾಫಿ ರೆಡಿ ಆಗ್ತಾ ಇದೆ. ಇನ್ನ ವಿಷಯಗಳಿದೆ ತಮ್ಮಲ್ಲಿ ಚರ್ಚೆ ಆಗ್ತದೆ.
ಅಲ್ಲ, ಈಗ ನೀವು ಒಂದು ಡೇಟ್ ಇದು ಮಾಡ್ತೀವಿ, ಒಂದೊಂದು ಮಾಡಿ 30ನೇ ತಾರೀಕು ಹೊರಡೆ ಮುಗಿಸ್ಬೇಕು. ಸರಿ, ಅಲ್ಲ ಅದು ಅಷ್ಟೇ, ಇದು ಮೂರು ಮೂರು ಕ್ಲಬ್ ಸೇರ್ಕೊಂಡ್ಬಿಟ್ರೆ ನಿಮಗೆ ಬೇಗ ಆಗತ್ತೆ, ಸೊ ಈಸಿನೂ ಆಗತ್ತೆ. ಆಮೇಲೆ ಇದ್ರದ್ದು ಗೋವಾದ ಬಂದು ಆಕ್ಚುಲಿ ಅಂದ್ರೆ ನಾನು ಜನವರಿ 15ರಿಂದ 30ವರೆಗೂ ನಾಲ್ಕು ಇರಲಿಲ್ಲ. ಈಗ ನಮ್ಮ ಕೃಷ್ಣೋಜಿರವ್ರು ಹೇಳ್ದಂಗೆ ಈ ಎರಡನೇ ವಾರದಲ್ಲಿ ಒಂದು ಡೇಟ್ ಅವರು ಆಕ್ಚುಲಿ ಅವರು ನಾವು ಕರ್ಸಿದ್ವಿ ಅವ್ರನ್ನ, ಅವ್ರು ಗೋವಾ ಟೂರ್ ಅವ್ರನ್ನ ನಮ್ಮ ಮೀಟಿಂಗ್ ಬಂದಿದ್ರು.
ಅರುಣ.
ಈಗ ಅವ್ರು ಏನಾಗತ್ತೆ ನೋಡಿ, 7,500 ರೂಪಾಯಿ ಖಂಡಿತವಾಗಿ ನಮ್ಗೆ ಹೊರೆ ಅಲ್ವೇ ಇಲ್ಲ.
ಎರಡು ನೈಟು 3 ದಿನ. ಆಮೇಲೆ ಅಲ್ಲಿ ಲೋಕಲ್ ಅಲ್ಲಿ AC ಗಾಡಿಯಲ್ಲಿ ಅವರೇನೆ ಎಲ್ಲ ಬೀಚಸ್ಗೂ ಸೌತ್ ಅಂಡ್ ನಾರ್ತ್ ಎರಡು ಸಹ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಒಳ್ಳೆ ಕಡೆ ಅಕಾಮಿಡೇಷನ್ ಕೊಡ್ತಾರೆ 3 ಸ್ಟಾರ್ ಹೋಟೆಲ್ ಅಲ್ಲಿ. ಬೆಳಿಗ್ಗೆ ತಿಂಡಿ, ರಾತ್ರಿ ಡಿನ್ನರ್ ಕೊಡ್ತಾರೆ. ಊಟ ಮಾತ್ರ ಮಧ್ಯಾಹ್ನ ಇರ್ತೀವಿ ಮಾಡ್ಕೊಳ್ಳೋದು. ಯಾಕಂದ್ರೆ 7,500 ರೂಪಾಯಿ 3 ದಿನಕ್ಕೆ ಯಾರು ಕೊಡ್ತಾರೆ? ನಾವು ಫ್ಲೈಟ್ ಅಲ್ಲಿ ಹೋದ್ರೆ ಫ್ಲೈಟ್ ಚಾರ್ಜ್ ಕೊಡ್ಬೇಕು. ಟ್ರೈನ್ ಅಲ್ಲಿ ಹೋದ್ರೆ AC ಆದ್ರೆ 900 ರೂಪಾಯಿ, ಮಾಮೂಲಿ ಆದ್ರೆ 700 ರೂಪಾಯಿ. ಅದು ನಾವು 15 ದಿವಸ ಮುಂಚೆ ಕೊಟ್ರೆ ಅವ್ರು ಬುಕ್ ಮಾಡಿ ನಾವೆಲ್ಲ ಅಪ್ಡೇಟ್ ಮಾಡ್ತಾರೆ. ನಾವೇನಿದ್ರು ಈ ಮದುವೆ ಮನೆಗೆ ಹೋಗ್ತಾರೆ ಅಥವಾ ಹೋಗೋದು ಬರೋದು ಒಂದು ದಿನ ಕ್ರೂಸಲ್ಲಿ ಕರ್ಕೊಂಡು ಹೋಗ್ತಾರೆ. 7 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆವರೆಗೂ ಕ್ರೂಸಲ್ಲಿ ಹಡಗಲ್ಲಿ. ಅಲ್ಲಿ ನಿಮಗೆ unlimited non veg, veg, drinks ಎಲ್ಲ ಅವರೇ ಅರೇಂಜ್ ಮಾಡ್ತಾರೆ. ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಸೊ ಏನಾಗುತ್ತೆ, 2 ನೈಟು 3 ದಿನ ಇದು.
Yes, thank you.
Sambar, Menu, ಮತ್ತೆ ಖಾರ ಪೊಂಗಲ್, ಮತ್ತೆ ದಮ್ ರೊಟ್ಟು, ಮತ್ತೆ ಟೀ ಕಾಫಿ.
Menu. ಬೆಳಿಗ್ಗೆಗೆ.
ಬೆಳಿಗ್ಗೆಗೆ. ಮತ್ತೆ 11 ಗಂಟೆಗೆ ಮತ್ತೆ ಯಾರಿಗಾರು ತೂಕಡಿಸ್ತಾರೆ, ನಿದ್ದೆ ಮಾಡಬಾರ್ದು ಅಂತೇಳಿ, ಕಾರ್ಯಕ್ರಮ ಚೆನ್ನಾಗಿ ವೀಕ್ಷಿಸ್ಲಿ ಅಂತೇಳಿ, ಚಪ್ಪಾಳೆ ತಟ್ಲಿ ಅಂತೇಳಿ ಬಿಸಿ ಬಿಸಿ ಚಾಯ್ ಒಂದಿಗೆ ಬಿಸ್ಕೆಟ್. ಮತ್ತೆ 1 ಗಂಟೆಗೆ ಅದ್ಭುತವಾದ ಭೋಜನದ ವ್ಯವಸ್ಥೆ ಇದೆ. ಅದ್ಭುತವಾದ ಭೋಜನದ ವ್ಯವಸ್ಥೆ ಇದೆ. ಪೂರಿ, ಪಲ್ಯ ಮತ್ತು ಅದಲ್ಲದೆ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರಿಗೆ ತುಂಬಾ ಇಷ್ಟ ಆದ ವಾಂಗಿಬಾತ್, ವಾಂಗಿಬಾತ್ ಇಟ್ಟಿದ್ದೀವಿ. ಮತ್ತೆ ಹೋಳಿಗೆ, ತುಪ್ಪ, ಸ್ವೀಟು, ಎಲೆ ತುದಿ ಪಾಯಸ, ಎರಡು ತರ ಪಲ್ಯ, ಒಂದು ಕೋಸಂಬರಿ, ಮತ್ತೆ ಪಾಪಡ್, ಇದೆಲ್ಲದರ ಜೊತೆಗೆ ಐಸ್ ಕ್ರೀಮು, ಮತ್ತೆ ಫ್ರೂಟ್ ಸಲಾಡ್, ಮತ್ತೆ ಬೀಡ, ಬಿಳಿ ಅನ್ನ, ಸಾಂಬಾರು, ರಸಮ್ಮು, ಮತ್ತೆ ಮೊಸರು, ಇದೆಲ್ಲನೂ ಸಹ ಇರುತ್ತೆ. ಅದಲ್ಲದೆ ಊಟ ಆದ್ಮೇಲೆ ಬೇಜಾರು ಮಾಡ್ಕೊಳ್ದೆ ಹಂಗೆ ಹೋಗ್ಬಾರ್ದಲ್ಲ, ನಿಮ್ಗೋಸ್ಕರ ಗಿಫ್ಟ್, ಒಂದು ಕೈಲಿ ಇಟ್ಕೊಳ್ಳೋಕೆ ಗಿಫ್ಟ್.
ಗಿಫ್ಟು.
ಅದಲ್ಲದೆ ಕಣ್ಣಿಗೆ ತಂಪಾಗಬೇಕಲ್ಲ, ವಿವಿಧ ರಸಮಂಜರಿ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ.
ಎಲ್ಲ ಫ್ರೀ.
ಅದಾದ್ಮೇಲೆ ಸುಮ್ಮನೆ ಹಂಗೆ ಹೋಗ್ಬಾರ್ದಲ್ಲ ಅಂದ್ಬಿಟ್ಟು ಟೀ ಒಂದಿಗೆ ಸ್ನಾಕ್ಸ್ ಇರುತ್ತೆ. ಇದು ನಮ್ಮ ಪ್ರಾಂತ್ಯ ಸಮ್ಮೇಳನದ ವಿಶೇಷ.
ಆಮೇಲೆ ಫ್ರೀ ಎಲ್ಲ, ಯಾವುದೇ ರೀತಿ ಅಂತ.
ಎಲ್ಲ ಉಚಿತ.
ಎಲ್ಲ ಉಚಿತ.
ಎಲ್ಲ ಉಚಿತ. ಒಂದೇ ಒಂದು ನಿಮ್ ಕಡೆಯಿಂದ ಆಗ್ಬೇಕಾಗಿರೋದಂದ್ರೆ ನಿಮ್ಮ ಕ್ಲಬ್ಬಿನ ಎಲ್ಲ 15 ಜನ ಸದಸ್ಯರನ್ನ ಕರೆದುಕೊಂಡು ಬಂದು ನಮ್ಮ ಒಂದು ಆಡಿಟೋರಿಯಂ ತುಂಬಿಸ್ಬೇಕು, ನಿಮ್ ಕೆಲಸ.
Registration free.
ರೀತಿಯಿಂದ ಎಲ್ಲ free.
Okay okay.
Thank you, thank you. 4 ಗಂಟೆ ತನಕ ಪ್ರಾಕ್ಟೀಸ್ ಇರುತ್ತೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ತಮ್ಮ
Meeting urgent.
I declare the meeting closed.
Urgent ಅಂದ್ಬಿಟ್ಟು.